Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಎರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈ ಜ್ಞಾನ ಸಂಪೂರ್ಣ ಶಾಂತಿಯಲ್ಲಿ ಸ್ಥಿತಾಗುವಂತಹ ಜ್ಞಾನ ಆಗಿದೆ. ಈ ಜ್ಞಾನ ಮಾರ್ಗದಲ್ಲಿ ನೀವು ಏನನ್ನೂ ಹೇಳುವ ಅವಶ್ಯಕತೆ ಇಲ್ಲ. ಇಲ್ಲಿ ನೀವು ಕೇವಲ ಶಾಂತಿಯ ಸಾಗರ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರಬೇಕು. ಇಂದಿನ ಪ್ರಶ್ನೆಯಾಗಿದೆ, ಉನ್ನತಿಗೆ ಆಧಾರ ಏನಾಗಿದೆ? ಪರಮಾತ್ಮ ತಂದೆ ಕಲಿಸುತ್ತಿರುವಂತಹ ಶಿಕ್ಷಣವನ್ನು ಯಾವಾಗ ಧಾರಣೆ ಮಾಡಿಕೊಳ್ಳಲು ಸಾಧ್ಯ? ಉತ್ತರ, ಉನ್ನತಿಗೆ ಆಧಾರ ಪ್ರೀತಿಯಾಗಿದೆ. ಒಬ್ಬ ತಂದೆಯ ಬಗ್ಗೆ ನಮಗೆ ಸತ್ಯ ಪ್ರೀತಿ ಇರಬೇಕು. ಪರಮಾತ್ಮ ತಂದೆಯ ಸಮೀಪದಲ್ಲಿ ಇದ್ದರೂ ಒಂದು ವೇಳೆ ನಮ್ಮ ಉನ್ನತಿ ಆಗುತ್ತಿಲ್ಲ ಅಂದರೆ ಅವಶ್ಯವಾಗಿ ಪರಮಾತ್ಮ ತಂದೆಯ ಬಗ್ಗೆ ನಮಗೆ ಪ್ರೀತಿ ಕಡಿಮೆ ಇದೆ ಎಂದು ಅರ್ಥ. ತಂದೆಯ ಬಗ್ಗೆ ಪ್ರೀತಿ ಇದ್ದರೆ ನಾವು ಪರಮಾತ್ಮ ತಂದೆಯನ್ನೇ ನೆನಪು ಮಾಡುತ್ತಿರಬೇಕು. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆದಾಗ ತಂದೆ ಕಲಿಸುವಂತಹ ಸಂಪೂರ್ಣ ಶಿಕ್ಷಣವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ. ಉನ್ನತಿಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಸ್ವಯಂನ ಸತ್ಯ ಸತ್ಯ ಚಾರ್ಟನ್ನು ಬರೆಯಬೇಕು. ಉನ್ನತಿಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಸ್ವಯಂನ ಬಗ್ಗೆ ಸತ್ಯ ಸತ್ಯ ಚಾರ್ಟನ್ನು ಇಡಬೇಕು. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಯಾವ ಮಾತನ್ನು ಮುಚ್ಚಿಡಬಾರದು. ಆತ್ಮ ಅಭಿಮಾನಿ ಆದಾಗ ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ. ಆತ್ಮ ಅಭಿಮಾನಿಯಾಗಿ ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳಬೇಕು. Omshanti. ಮಕ್ಕಳು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಕುಳಿತುಕೊಳ್ಳಿ ಮತ್ತು ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ಕೇಳುತ್ತಾರೆ, ಯಾವಾಗ ನೀವು ಯಾವುದಾದರೂ ಸಭೆಯಲ್ಲಿ ಭಾಷಣವನ್ನು ಮಾಡುತ್ತೀರೋ ಆಗ ಗಳಿಗೆ ಗಳಿಗೆಗೂ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡಿದ್ದೀರೋ ಅಥವಾ ದೇಹ ಎಂದು ತಿಳಿದುಕೊಂಡಿದ್ದೀರೋ ಎಂದು. ಅಂದ ಮೇಲೆ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ ತಾನೆ? ಆತ್ಮವೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತದೆ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಂಪಿತ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆಯ ನೆನಪಿನಿಂದ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡಿದರೆ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಇದಕ್ಕೆ ಯೋಗ ಅಗ್ನಿ ಎಂದು ಕರೆಯಲಾಗುತ್ತದೆ. ನಿರಾಕಾರ ತಂದೆ ನಿರಾಕಾರಿ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿದರೆ ನಿಮ್ಮ ಪಾಪ ನಾಶ ಆಗುತ್ತದೆ ಮತ್ತು ನೀವು ಪಾವನ ಆಗುತ್ತೀರಾ. ನಂತರ ಪುನಃ ನೀವು ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಎಲ್ಲರೂ ಮೊದಲು ಮುಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ, ನಂತರ ಎಲ್ಲರೂ ಜೀವನ್ ಮುಕ್ತಿಯನ್ನು ಅವಶ್ಯವಾಗಿ ಪ್ರಾಪ್ತಿ ಮಾಡಿಕೊಳ್ಳಲೇಬೇಕು. ಅಂದ ಮೇಲೆ ನೀವು ಗಳಿಗೆ ಗಳಿಗೆಗೂ ಎಲ್ಲರಿಗೂ ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಂಡು ಕುಳಿತುಕೊಳ್ಳಿ ಎಂದು ತಿಳಿಸಬೇಕಾಗುತ್ತದೆ. ಸೋದರರೇ ಮತ್ತು ಸೋದರಿಯರೇ, ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಕುಳಿತುಕೊಳ್ಳಿ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ಇದೇ ರೀತಿ ಮಕ್ಕಳಿಗೆ ಆಜ್ಞೆಯನ್ನು ನೀಡಿದ್ದಾರೆ. ಇದೇ ನೆನಪಿನ ಯಾತ್ರೆಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಜೊತೆಗೆ ನೀವು ಬುದ್ಧಿಯೋಗವನ್ನು ಜೋಡಣೆ ಮಾಡಿ, ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಭಸ್ಮ ಆಗುತ್ತದೆ.
ಗಳಿಗೆ ಗಳಿಗೆಗೂ ನೀವು ಎಲ್ಲರಿಗೂ ಈ ಮಾತನ್ನು ನೆನಪು ಮಾಡಿಸುತ್ತೀರಾ ಮತ್ತು ಎಲ್ಲರಿಗೂ ಜ್ಞಾನವನ್ನು ತಿಳಿಸುತ್ತೀರಾ. ಆಗ ಎಲ್ಲರೂ ಅರ್ಥ ಮಾಡಿಕೊಳ್ಳುತ್ತಾರೆ, ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ ಎಂದು. ಅವಿನಾಶಿ ಆತ್ಮ ವಿನಾಶಿ ದೇಹವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತಾ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಆತ್ಮದ ಸ್ವಧರ್ಮವೇ ಶಾಂತಿಯಾಗಿದೆ. ಜಗತ್ತಿನ ಜನರಿಗೆ ಸ್ವಯಂನ ಸ್ವಧರ್ಮದ ಬಗ್ಗೆ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಮುಖ್ಯ ಮಾತೇ ಇದಾಗಿದೆ. ಈಗ ಮಕ್ಕಳಾದ ನೀವು ಮೊದಲು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಪರಿಶ್ರಮವನ್ನು ಪಡಬೇಕು. ಬೇಹದ್ದಿನ ತಂದೆ ಆತ್ಮರಿಗೆ ತಿಳಿಸುತ್ತಾರೆ, ಈ ಜ್ಞಾನ ಮಾರ್ಗದಲ್ಲಿ ನೀವು ಯಾವುದೇ ಶಾಸ್ತ್ರವನ್ನು ತೆಗೆದುಕೊಂಡು ಜ್ಞಾನವನ್ನು ಹೇಳುವ ಅವಶ್ಯಕತೆ ಇಲ್ಲ. ಕೇವಲ ನೀವು ಭಗವದ್ಗೀತೆಯ ಉದಾಹರಣೆಯನ್ನು ತಿಳಿಸುತ್ತೀರಾ. ಆಗ ಜಗತ್ತಿನ ಜನ ಹೇಳುತ್ತಾರೆ, ನೀವು ಕೇವಲ ಭಗವದ್ಗೀತೆಯ ಉದಾಹರಣೆಯನ್ನು ನೀಡಿ ಭಗವದ್ಗೀತೆಯ ಬಗ್ಗೆ ತಿಳಿಸುತ್ತೀರಾ, ಬೇರೆ ವೇದಗಳ ಹೆಸರನ್ನು ನೀವು ಏಕೆ ಹೇಳುವುದಿಲ್ಲ ಎಂದು ಜಗತ್ತಿನ ಜನ ಕೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ವೇದದ ಬಗ್ಗೆ ನೀವು ಏಕೆ ಹೇಳುವುದಿಲ್ಲ ಎಂದು ನಿಮ್ಮನ್ನು ಪ್ರಶ್ನೆ ಮಾಡುತ್ತಾರೋ ನೀವು ಅವರನ್ನು ಕೇಳಬೇಕು, ವೇದ ಯಾವ ಧರ್ಮದ ಶಾಸ್ತ್ರ ಆಗಿದೆ ಎಂದು. ಜಗತ್ತಿನ ಜನ ಹೇಳುತ್ತಾರೆ, ವೇದ ಆರ್ಯ ಧರ್ಮದ ಶಾಸ್ತ್ರ ಆಗಿದೆ ಎಂದು. ಆರ್ಯರು ಎಂದು ನೀವು ಯಾರಿಗೆ ಕರೆಯುತ್ತೀರಾ ಎಂದು ಅವರನ್ನು ನೀವು ಕೇಳಬೇಕು. ಹಿಂದೂ ಧರ್ಮ ಅಂತೂ ಒಂದು ಧರ್ಮ ಅಲ್ಲ, ಆದಿ ಸನಾತನ ಧರ್ಮವೇ ದೇವಿ ದೇವತಾ ಧರ್ಮ ಆಗಿದೆ. ಅಂದ ಮೇಲೆ ಆರ್ಯ ಧರ್ಮ ಯಾವ ಧರ್ಮ ಆಗಿದೆ? ಆರ್ಯ ಧರ್ಮ ಅಂದರೆ ಆರ್ಯ ಸಮಾಜದವರ ಧರ್ಮ ಆಗಿರಬಹುದು. ಆರ್ಯ ಧರ್ಮ ಅನ್ನುವಂತಹ ಹೆಸರಂತೂ ಇಲ್ಲ. ಆರ್ಯ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು? ವಾಸ್ತವದಲ್ಲಿ ನೀವು ಇಲ್ಲಿ ಭಗವದ್ಗೀತೆಯನ್ನು ಕೂಡ ತೆಗೆದುಕೊಂಡು ಜ್ಞಾನವನ್ನು ಹೇಳುವ ಅವಶ್ಯಕತೆ ಇಲ್ಲ. ಮೊದಲನೇ ಮುಖ್ಯ ಮಾತು ಅಂದರೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಸತೋ ಪ್ರಧಾನ ಆಗುತ್ತೀರಾ. ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಅಂದ ಮೇಲೆ ಮೊಟ್ಟ ಮೊದಲು ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸಬೇಕು. ಒಬ್ಬ ತಂದೆಯ ಮಹಿಮೆಯನ್ನೇ ನೀವೀಗ ಮಾಡಬೇಕು. ನೀವೀಗ ಎಲ್ಲರಿಗೂ ತಿಳಿಸಬಹುದು, ಒಬ್ಬ ತಂದೆಯನ್ನು ನೀವು ನೆನಪು ಮಾಡಿ ಎಂದು. ನೀವು ಸ್ವಯಂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರೆ ನೀವು ಅನ್ಯರಿಗೆ ತಂದೆಯನ್ನು ನೆನಪು ಮಾಡಿ ಎಂದು ತಿಳಿಸಬಹುದು. ಈ ಮಾತಿನಲ್ಲಿ ಮಕ್ಕಳು ಇನ್ನೂ ದುರ್ಬಲರಾಗಿದ್ದೀರಾ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಮಾತಿನಲ್ಲಿ ಮಕ್ಕಳು ದುರ್ಬಲ ಆಗಿದ್ದೀರಾ. ಪರಮಾತ್ಮ ತಂದೆ ಸದಾ ತಿಳಿಸುತ್ತಾರೆ, ನೆನಪಿನ ಚಾರ್ಟನ್ನು ಇಡಿ. ಪ್ರತಿಯೊಬ್ಬರು ಸ್ವಯಂನ ಮನಸ್ಸನ್ನು ಕೇಳಿಕೊಳ್ಳಿ, ನಾನು ಇಡೀ ದಿನದಲ್ಲಿ ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು. ಈಗ ಮಕ್ಕಳ ಮನಸ್ಸಿನಲ್ಲಿ ಅಪಾರ ಖುಷಿ ಇರಬೇಕು. ನಿಮ್ಮ ಆಂತರ್ಯದಲ್ಲಿ ಖುಷಿ ಇದ್ದರೆ ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸಿದಾಗ ಆ ಜ್ಞಾನದ ಪ್ರಭಾವ ಅವರ ಮೇಲೆ ಆಗುತ್ತದೆ. ಮೊದಲನೇ ಮುಖ್ಯ ಮಾತನ್ನು ನೀವು ಎಲ್ಲರಿಗೂ ತಿಳಿಸಬೇಕು, ಸೋದರಿಯರೇ ಮತ್ತು ಸೋದರರೇ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು. ಜಗತ್ತಿನಲ್ಲಿ ಬೇರೆ ಯಾವ ಸತ್ಸಂಗಕ್ಕೂ ಸತ್ಸಂಗ ಎಂದು ಕರೆಯುವುದಿಲ್ಲ, ಏಕೆಂದರೆ ವಾಸ್ತವದಲ್ಲಿ ಬೇರೆ ಯಾವ ಸತ್ಸಂಗವೂ ಇಲ್ಲ.
ಸತ್ಯ ತಂದೆಯ ಸಂಘ ಕೇವಲ ಒಂದೇ ಆಗಿದೆ. ಸತ್ಯ ಸಂಘ ಅಂದರೆ ಇದೊಂದೇ ಆಗಿದೆ. ಉಳಿದಿದ್ದೆಲ್ಲ ಕುಸ್ಸಂಗ ಆಗಿದೆ. ಉಳಿದ ಎಲ್ಲಾ ಸಂಘಗಳು ಕೆಟ್ಟ ಸಂಘ ಆಗಿದೆ. ಅಂದ ಮೇಲೆ ಈ ಮಾತು ಸಂಪೂರ್ಣ ಹೊಸ ಮಾತಾಗಿದೆ. ವೇದದಿಂದ ಯಾವ ಧರ್ಮವೂ ಸ್ಥಾಪನೆ ಆಗಿಲ್ಲ. ಅಂದ ಮೇಲೆ ನಾವೇಕೆ ವೇದವನ್ನು ತೆಗೆದುಕೊಂಡು ವೇದವನ್ನು ಓದಿ ವೇದದ ಉದಾಹರಣೆಯನ್ನು ನೀಡಬೇಕು? ಜಗತ್ತಿನಲ್ಲಿ ಯಾರಿಗೂ ಈ ಜ್ಞಾನ ಗೊತ್ತಿಲ್ಲ. ಜಗತ್ತಿನಲ್ಲಿರುವ ಗುರುಗಳು ಸ್ವಯಂ ಹೇಳುತ್ತಾರೆ, ಪರಮಾತ್ಮ ತಂದೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು. ಯಾರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲವೋ ಅವರು ನಾಸ್ತಿಕರಾಗಿದ್ದಾರೆ. ಈಗ ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ನೀವೀಗ ಆಸ್ತಿಕರಾಗಿ, ಅಂದರೆ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಭಗವದ್ಗೀತೆಯಲ್ಲಿ ಕೆಲವೊಂದು ಜ್ಞಾನದ ಮಾತಿದೆ, ವೇದದಲ್ಲಿ ಯಾವ ಜ್ಞಾನದ ಮಾತು ಇಲ್ಲ. ಜಗತ್ತಿನಲ್ಲಿ ಬಹಳಷ್ಟು ವೇದ ಉಪನಿಷತ್ ಇದೆ. ಆ ವೇದ ಉಪನಿಷತ್ ಯಾವ ಧರ್ಮದ ಶಾಸ್ತ್ರ ಆಗಿದೆ? ಮನುಷ್ಯರು ಸ್ವಯಂನ ಬಗ್ಗೆ ಮಾತನಾಡುತ್ತಾರೆ. ನೀವೀಗ ಯಾರ ಮಾತನ್ನೂ ಕೇಳಬಾರದು. ಪರಮಾತ್ಮ ತಂದೆ ಸಹಜ ರೂಪದಲ್ಲಿ ಮಕ್ಕಳಿಗೆ ತಿಳಿಸುತ್ತಾರೆ, ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಪಾವನ ಆಗುತ್ತೀರಾ. ಆದ್ದರಿಂದ ಇಡೀ ವಿಶ್ವದ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ನೀವು ಅರ್ಥ ಮಾಡಿಕೊಳ್ಳಬೇಕು. ನಿಮ್ಮ ಬಳಿ ಇರುವಂತಹ ಚಿತ್ರದಲ್ಲಿ ತ್ರಿಮೂರ್ತಿಯ ಚಿತ್ರ ಮತ್ತು ಸೃಷ್ಟಿಚಕ್ರದ ಚಿತ್ರವೇ ಮುಖ್ಯವಾದ ಚಿತ್ರ ಆಗಿದೆ. ಸೃಷ್ಟಿಚಕ್ರದ ಚಿತ್ರದಲ್ಲಿ ಎಲ್ಲಾ ಧರ್ಮದ ಜ್ಞಾನ ಇದೆ. ಮೊಟ್ಟ ಮೊದಲು ದೇವಿ ದೇವತಾ ಧರ್ಮ ಸ್ಥಾಪನೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ತ್ರಿಮೂರ್ತಿಯ ಚಿತ್ರ ಮತ್ತು ಸೃಷ್ಟಿಚಕ್ರದ ಚಿತ್ರವನ್ನು ದೊಡ್ಡ ಸೈಜ್ನಲ್ಲಿ ನಿರ್ಮಾಣ ಮಾಡಿ ದೆಹಲಿಯಲ್ಲಿ ಮುಖ್ಯ ಸ್ಥಾನದಲ್ಲಿ ನೀವು ಹಾಕಬೇಕು. ಯಾವ ಸ್ಥಾನದಲ್ಲಿ ಬಹಳಷ್ಟು ಜನ ಓಡಾಡುತ್ತಿರುತ್ತಾರೋ, ಯಾವ ಸ್ಥಾನಕ್ಕೆ ಅನೇಕರು ಬರುತ್ತಿರುತ್ತಾರೋ ಮತ್ತು ಹೋಗುತ್ತಿರುತ್ತಾರೋ ಅಂತಹ ಸ್ಥಾನದಲ್ಲಿ ನೀವು ತ್ರಿಮೂರ್ತಿಯ ಚಿತ್ರ ಮತ್ತು ಸೃಷ್ಟಿ ಚಕ್ರದ ಚಿತ್ರವನ್ನು ಹಾಕಬೇಕು. ಟಿನ್ನ ಶೀಟ್ನ ಮೇಲೆ ನೀವು ತ್ರಿಮೂರ್ತಿಯ ಚಿತ್ರ ಮತ್ತು ಸೃಷ್ಟಿ ಚಕ್ರದ ಚಿತ್ರವನ್ನು ನಿರ್ಮಾಣ ಮಾಡಬೇಕು. ಏಣಿಯ ಚಿತ್ರದಲ್ಲಿ ಅನ್ಯ ಧರ್ಮದ ಜ್ಞಾನ ಇಲ್ಲ. ಮುಖ್ಯವಾದ ಚಿತ್ರ ಅಂದರೆ ತ್ರಿಮೂರ್ತಿಯ ಚಿತ್ರ ಮತ್ತು ಸೃಷ್ಟಿ ಚಕ್ರದ ಚಿತ್ರ ಆಗಿದೆ. ಈ ಎರಡೇ ಚಿತ್ರ ಮುಖ್ಯವಾದ ಚಿತ್ರ ಆಗಿದೆ. ನೀವು ಈ ಎರಡು ಚಿತ್ರದ ಬಗ್ಗೆ ಎಲ್ಲರಿಗೂ ಜ್ಞಾನವನ್ನು ತಿಳಿಸಬೇಕು. ಮೊದಲು ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ತಂದೆಯ ಮೂಲಕ ಮಕ್ಕಳಿಗೆ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆಯ ಬಗ್ಗೆ ನೀವು ನಿಶ್ಚಯವನ್ನು ಧಾರಣೆ ಮಾಡಿಸದೇ ಇದ್ದರೆ ಬೇರೆ ಯಾವ ಜ್ಞಾನದ ಮಾತನ್ನು ಅವರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಒಬ್ಬ ತಂದೆಯ ಬಗ್ಗೆ ಅವರು ಅರ್ಥ ಮಾಡಿಕೊಳ್ಳದೇ ಇದ್ದರೆ ಬೇರೆ ಚಿತ್ರದ ಸಮ್ಮುಖಕ್ಕೆ ಅವರನ್ನು ಕರೆದುಕೊಂಡು ಹೋಗುವುದು ವ್ಯರ್ಥ ಮಾತಾಗಿದೆ. ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳದೆ ಅವರು ಬೇರೆ ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಪರಮಾತ್ಮ ತಂದೆಯ ಪರಿಚಯವನ್ನು ಬಿಟ್ಟು ನೀವು ಬೇರೆ ಯಾವ ಮಾತನ್ನು ಹೊಸಬರ ಸಮ್ಮುಖದಲ್ಲಿ ಮಾತನಾಡಬಾರದು. ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಬ್ರಹ್ಮ ತಂದೆಗೆ ವಿಚಾರ ನಡೆಯುತ್ತದೆ. ಇಷ್ಟು ಸಹಜವಾದ ಮಾತು ಏಕೆ ಜನರಿಗೆ ಅರ್ಥ ಆಗುವುದಿಲ್ಲ ಎಂದು. ಆತ್ಮರಾದ ನಿಮಗೆ ಪರಮಾತ್ಮ ಶಿವ ತಂದೆ ತಂದೆಯಾಗಿದ್ದಾರೆ. ಆ ತಂದೆಯ ಮೂಲಕ ಮಕ್ಕಳಿಗೆ ಆಸ್ತಿ ಸಿಗುತ್ತದೆ. ನೀವೆಲ್ಲರೂ ಪರಸ್ಪರ ಸಹೋದರರಾಗಿದ್ದೀರಾ.
ಯಾವಾಗ ನೀವು ಈ ಜ್ಞಾನದ ಮಾತನ್ನು ಮರೆಯುತ್ತೀರೋ ಆಗ ನೀವು ತಮೋ ಪ್ರಧಾನರಾಗುತ್ತೀರಾ. ಈಗ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಸತೋ ಪ್ರಧಾನರಾಗುತ್ತೀರಾ. ಮುಖ್ಯ ಮಾತು ಅಂದರೆ ರಚಯಿತ ಮತ್ತು ರಚನೆಯ ಬಗ್ಗೆ ನೀವು ಅರ್ಥ ಮಾಡಿಕೊಳ್ಳಬೇಕು. ರಚಯಿತ ಮತ್ತು ರಚನೆಯ ಬಗ್ಗೆ ಬೇರೆ ಯಾರಿಗೂ ಗೊತ್ತಿಲ್ಲ. ರಚಯಿತ ಮತ್ತು ರಚನೆಯ ಬಗ್ಗೆ ಋಷಿ ಮುನಿಗಳು ಕೂಡ ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಅಂದ ಮೇಲೆ ಎಲ್ಲರಿಗೂ ಮೊದಲು ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಿ ಎಲ್ಲರನ್ನೂ ಆಸ್ತಿಕರನ್ನಾಗಿ ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನನ್ನು ಅರ್ಥ ಮಾಡಿಕೊಂಡರೆ ನೀವು ನನ್ನ ಮೂಲಕ ಎಲ್ಲಾ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತೀರಾ. ನನ್ನನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರೆ ನೀವು ಯಾವ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ವ್ಯರ್ಥವಾಗಿ ನೀವು ನಿಮ್ಮ ಸಮಯವನ್ನು ಕಳೆಯುತ್ತೀರಾ. ಪರಮಾತ್ಮ ತಂದೆಯ ಬಗ್ಗೆ ಯಾರು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವರು ಉಳಿದ ಯಾವ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ನೀವು ಅವರಿಗೆ ಬೇರೆ ಜ್ಞಾನದ ಮಾತನ್ನು ತಿಳಿಸಿದರೆ ನಿಮ್ಮ ಸಮಯವನ್ನು ನೀವು ವ್ಯರ್ಥವಾಗಿ ಕಳೆದಂತೆ. ಈ ಚಿತ್ರವನ್ನು ನಾಟಕದ ಅನುಸಾರ ನಿರ್ಮಾಣ ಮಾಡಲಾಗಿದೆ. ಎಲ್ಲಾ ಚಿತ್ರಗಳು ನಾಟಕದ ಅನುಸಾರ ನಿರ್ಮಾಣ ಆಗಿದೆ. ಅಂದ ಮೇಲೆ ಎಲ್ಲಾ ಚಿತ್ರಗಳು ಸರಿಯಾದ ಚಿತ್ರ ಆಗಿದೆ. ಮಕ್ಕಳಾದ ನೀವು ಜ್ಞಾನವನ್ನು ತಿಳಿಸಲು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತೀರಾ, ಆದರೂ ಯಾರ ಬುದ್ಧಿಯಲ್ಲೂ ಜ್ಞಾನ ಧಾರಣೆ ಆಗುವುದೇ ಇಲ್ಲ. ಆದ್ದರಿಂದ ಮಕ್ಕಳು ತಂದೆಗೆ ಹೇಳುತ್ತಾರೆ, ಬಾಬಾ, ನಾನು ಜ್ಞಾನವನ್ನು ತಿಳಿಸುವಾಗ ಏನಾದರೂ ತಪ್ಪನ್ನು ಮಾಡುತ್ತೇನೇನು? ಜ್ಞಾನವನ್ನು ತಿಳಿಸಲು ನನಗೆ ಬರುತ್ತದೆಯೋ ಅಥವಾ ಇಲ್ಲವೋ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಹೌದು, ನೀವು ಜ್ಞಾನವನ್ನು ತಿಳಿಸುವಾಗ ಈ ರೀತಿ ತಪ್ಪನ್ನು ಮಾಡುತ್ತೀರಾ. ಪರಮಾತ್ಮ ತಂದೆಯ ಬಗ್ಗೆ ಅವರು ಅರ್ಥ ಮಾಡಿಕೊಳ್ಳದೇ ಇದ್ದರೆ ಅವರನ್ನು ತಕ್ಷಣ ನೀವು ವಾಪಸ್ ಕಳಿಸಬೇಕು. ನೀವು ಹೇಳಬೇಕು, ಎಲ್ಲಿಯವರೆಗೂ ನೀವು ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ನಿಮ್ಮ ಬುದ್ಧಿಯಲ್ಲಿ ಯಾವ ಜ್ಞಾನದ ಮಾತು ಧಾರಣೆ ಆಗುವುದಿಲ್ಲ ಎಂದು. ಎಲ್ಲಿಯವರೆಗೂ ನೀವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವುದಿಲ್ಲವೋ ಅಲ್ಲಿಯವರೆಗೂ ನಿಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿ ಆಗುತ್ತಿರುತ್ತದೆ. ಎಲ್ಲಿಯವರೆಗೂ ನೀವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವುದಿಲ್ಲವೋ ಅಲ್ಲಿಯವರೆಗೂ ನಿಮ್ಮ ದೃಷ್ಟಿ ವಿಕಾರಿ ದೃಷ್ಟಿ ಆಗಿರುತ್ತದೆ. ಯಾವಾಗ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುತ್ತೀರೋ ಆಗ ನಿಮ್ಮ ದೃಷ್ಟಿ ಪವಿತ್ರ ದೃಷ್ಟಿಯಾಗುತ್ತದೆ. ಆತ್ಮ ಅಭಿಮಾನಿ ಆದಾಗ ನಿಮ್ಮ ಕಣ್ಣು ನಿಮಗೆ ಮೋಸವನ್ನು ಮಾಡುವುದಿಲ್ಲ. ಆತ್ಮ ಅಭಿಮಾನಿ ಆಗದೇ ಇದ್ದರೆ ಮಾಯೆ ನಿಮಗೆ ಪೆಟ್ಟನ್ನು ಕೊಡುತ್ತದೆ. ಆದ್ದರಿಂದ ಮೊದಲು ನೀವು ಆತ್ಮ ಅಭಿಮಾನಿ ಆಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನಿಮ್ಮ ಚಾರ್ಟ್ ಅನ್ನು ಪರಮಾತ್ಮ ತಂದೆಗೆ ತೋರಿಸಿ, ಆಗ ನಿಮ್ಮ ಸ್ಥಿತಿ ಹೇಗಿದೆ ಎಂದು ತಂದೆಗೆ ಗೊತ್ತಾಗುತ್ತದೆ. ಒಂದು ವೇಳೆ ಇಲ್ಲಿಯವರೆಗೂ ನೀವು ಸುಳ್ಳನ್ನು ಹೇಳುತ್ತಿದ್ದರೆ, ಪಾಪವನ್ನು ಮಾಡುತ್ತಿದ್ದರೆ, ಸಿಟ್ಟನ್ನು ಮಾಡುತ್ತಿದ್ದರೆ ನೀವು ನಿಮ್ಮ ಸತ್ಯಾನಾಶವನ್ನು ಮಾಡಿಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಮಕ್ಕಳ ಚಾರ್ಟ್ ಅನ್ನು ನೋಡಿ ಅರ್ಥ ಮಾಡಿಕೊಳ್ಳುತ್ತಾರೆ, ಈ ಮಗು ಚಾರ್ಟ್ನಲ್ಲಿ ಸತ್ಯವನ್ನು ಬರೆದಿದೆಯೋ ಅಥವಾ ತಂದೆ ತಿಳಿಸುತ್ತಿರುವ ಮಾತು ಈ ಮಗುವಿಗೆ ಅರ್ಥ ಆಗಿಲ್ಲವೋ ಎಂದು. ಎಲ್ಲಾ ಮಕ್ಕಳಿಗೂ ತಂದೆ ತಿಳಿಸುತ್ತಾರೆ, ಚಾರ್ಟ್ ಅನ್ನು ಬರೆಯಿರಿ. ಯಾವ ಮಕ್ಕಳು ಯೋಗದಲ್ಲಿ ಸ್ಥಿತ ಆಗುವುದಿಲ್ಲವೋ ಅವರು ಬಹಳಷ್ಟು ಸೇವೆಯನ್ನು ಮಾಡಲು ಸಾಧ್ಯ ಇಲ್ಲ. ಏಕೆಂದರೆ ಅವರಲ್ಲಿ ಯೋಗದ ಹರಿತ ಇರುವುದೇ ಇಲ್ಲ.
ಬಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೋಟಿಯಲ್ಲಿ ಕೆಲವರು ಮಾತ್ರ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ ಎಂದು. ಆದರೆ ಎಲ್ಲಿಯವರೆಗೂ ನೀವು ಸ್ವಯಂ ಯೋಗದಲ್ಲಿ ಸ್ಥಿತ ಆಗುವುದಿಲ್ಲವೋ ಅಲ್ಲಿಯವರೆಗೂ ಪುನಃ ನೀವು ಹೇಗೆ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ? ಎಲ್ಲಿಯವರೆಗೂ ನೀವು ಸ್ವಯಂ ಯೋಗವನ್ನು ಮಾಡುವುದಿಲ್ಲವೋ ಅಲ್ಲಿಯವರೆಗೂ ಅನ್ಯರಿಗೆ ಯೋಗವನ್ನು ಮಾಡಿ ಎಂದು ನೀವು ಹೇಗೆ ತಿಳಿಸಲು ಸಾಧ್ಯ? ಸನ್ಯಾಸಿಗಳು ಹೇಳುತ್ತಾರೆ, ಈ ಜಗತ್ತಿನ ಸುಖ ಕಾಗವಿಷ್ಟ ಸಮಾನ ಆಗಿದೆ ಎಂದು. ಆದ್ದರಿಂದ ಅವರು ಸುಖದ ಹೆಸರನ್ನೇ ಹೇಳುವುದಿಲ್ಲ. ನಿಮಗೆ ಗೊತ್ತಿದೆ, ವಿಭಿನ್ನ ಪ್ರಕಾರದ ಭಕ್ತಿ ಇದೆ. ಭಕ್ತಿಯಲ್ಲಿ ಎಷ್ಟೊಂದು ಶಬ್ದ ಇದೆ. ನಿಮ್ಮ ಜ್ಞಾನದಲ್ಲಿ ಬಹಳಷ್ಟು ಶಾಂತಿ ಇದೆ. ನೀವೀಗ ಹೇಳಬೇಕು, ಶಾಂತಿಯ ಸಾಗರ ಒಬ್ಬ ತಂದೆಯಾಗಿದ್ದಾರೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ ಮನ್ಮನಾಭವ ಎಂದು. ನೀವೀಗ ಮನ್ಮನಾಭವ ಅನ್ನುವ ಶಬ್ದವನ್ನು ಕೂಡ ಹೇಳುವ ಅವಶ್ಯಕತೆ ಇಲ್ಲ. ಹಿಂದೂಸ್ತಾನದ ಭಾಷೆ ಹಿಂದಿ ಭಾಷೆಯಾಗಿದೆ ಅಂದ ಮೇಲೆ ಇನ್ನೊಂದು ಸಂಸ್ಕೃತದ ಭಾಷೆಯನ್ನು ನೀವೇಕೆ ಉಪಯೋಗ ಮಾಡುತ್ತೀರಾ? ಈಗ ಈ ಎಲ್ಲಾ ಭಾಷೆಯನ್ನು ನೀವು ಬಿಟ್ಟು ಬಿಡಿ. ಯಾವಾಗ ನೀವು ಭಾಷಣವನ್ನು ಮಾಡುತ್ತೀರೋ ಆಗ ಮೊದಲು ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ನೀವು ಎಲ್ಲರಿಗೂ ತಿಳಿಸಬೇಕು. ಅನೇಕರು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುವುದಿಲ್ಲ. ಯಾರು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡಿಲ್ಲವೋ ಅವರು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ. ಸ್ವಯಂನ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇದ್ದರೆ ಬೇರೆ ಯಾವ ಮಾತು ಅರ್ಥ ಆಗುವುದಿಲ್ಲ. ಒಬ್ಬ ತಂದೆಯ ನೆನಪಿನಲ್ಲೇ ನಮ್ಮ ಕಲ್ಯಾಣ ಸಮಾವೇಶ ಆಗಿದೆ. ಬೇರೆ ಯಾವ ಸತ್ಸಂಗದಲ್ಲೂ ಕೂಡ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು ಎಂದೂ ಹೇಳುವುದಿಲ್ಲ. ಮಕ್ಕಳು ಎಂದೂ ಕೂಡ ತಂದೆಯನ್ನು ಒಂದೇ ಸ್ಥಾನದಲ್ಲಿ ಕುಳಿತು ನೆನಪು ಮಾಡುವುದಿಲ್ಲ. ಮಕ್ಕಳು ಎಂದಾದರೂ ತಮ್ಮ ತಂದೆಯನ್ನು ಒಂದೇ ಸ್ಥಾನದಲ್ಲಿ ಕುಳಿತು ನೆನಪು ಮಾಡುತ್ತಾರೇನು? ಕುಳಿತರು ನಿಂತರು ಮಕ್ಕಳಿಗೆ ತಂದೆಯ ನೆನಪಿರುತ್ತದೆ. ಆತ್ಮ ಅಭಿಮಾನಿ ಆಗುವಂತಹ ಅಭ್ಯಾಸವನ್ನು ನೀವೀಗ ಮಾಡಬೇಕು. ನೀವೀಗ ಬಹಳಷ್ಟು ಮಾತನ್ನು ಮಾತನಾಡುತ್ತೀರಾ. ನೀವು ಇಷ್ಟೊಂದು ಮಾತನ್ನು ಮಾತನಾಡಬಾರದು. ಮುಖ್ಯ ಮಾತು ಅಂದರೆ ನೆನಪಿನ ಯಾತ್ರೆಯಾಗಿದೆ. ಯೋಗದ ಅಗ್ನಿಯ ಮೂಲಕ ನೀವು ಪಾವನ ಆಗುತ್ತೀರಾ. ಈ ಸಮಯದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ಪಾವನ ಆದಾಗ ನಿಮಗೆ ಸುಖ ಸಿಗುತ್ತದೆ. ನೀವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತಾಗಿ ಯಾರಿಗಾದರೂ ಜ್ಞಾನವನ್ನು ತಿಳಿಸಿದರೆ ನಿಮ್ಮ ಜ್ಞಾನದ ಬಾಣ ಅವರಿಗೆ ನಾಟುತ್ತದೆ. ಯಾರಾದರೂ ಸ್ವಯಂ ವಿಕಾರಿಯಾಗಿದ್ದರೆ, ಯಾರಾದರೂ ಸ್ವಯಂ ವಿಕಾರಕ್ಕೆ ವಶ ಆಗುತ್ತಿದ್ದರೆ ಅವರು ಅನ್ಯರಿಗೆ ನೀವು ನಿರ್ವಿಕಾರಿಯಾಗಿ ಎಂದು ಹೇಳಿದರೆ ಅವರ ಜ್ಞಾನದ ಬಾಣ ನಾಟುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುವುದಿಲ್ಲ, ಆದ್ದರಿಂದ ನಿಮ್ಮ ಜ್ಞಾನದ ಬಾಣ ಅನ್ಯರಿಗೆ ನಾಟುತ್ತಿಲ್ಲ. ಎಲ್ಲಿಯವರೆಗೂ ನೀವು ಸ್ವಯಂ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುವುದಿಲ್ಲವೋ ಅಲ್ಲಿಯವರೆಗೂ ನಿಮ್ಮ ಜ್ಞಾನದ ಬಾಣ ಅನ್ಯರಿಗೆ ನಾಟುವುದಿಲ್ಲ ಎಂದು ತಂದೆ ತಿಳಿಸುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಳೆದು ಹೋಗಿದ್ದು ಕಳೆದು ಹೋಯಿತು, ಮೊದಲು ಸ್ವಯಂ ಅನ್ನು ಸುಧಾರಣೆ ಮಾಡಿಕೊಳ್ಳಿ. ಈಗ ನೀವು ಸ್ವಯಂನ ಸುಧಾರಣೆಯನ್ನು ಮಾಡಿಕೊಳ್ಳಿ. ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ, ನಾನು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ಎಷ್ಟು ನೆನಪು ಮಾಡುತ್ತೇನೆ ಎಂದು ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ. ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ.
ನಾವು ಶಿವತಂದೆಗೆ ಮಕ್ಕಳಾಗಿದ್ದೇವೆ ಅಂದ ಮೇಲೆ ನಾವೀಗ ಅವಶ್ಯವಾಗಿ ವಿಶ್ವಕ್ಕೆ ಮಾಲೀಕರಾಗಬೇಕು. ಪರಮಾತ್ಮ ತಂದೆ ಪ್ರಿಯತಮ ಆಗಿದ್ದಾರೆ. ಆ ಒಬ್ಬ ಪ್ರಿಯತಮ ಆದಂತಹ ತಂದೆ ಬಂದು ಈಗ ನಮ್ಮ ಸಮ್ಮುಖದಲ್ಲಿ ನಿಂತಿದ್ದಾರೆ ಅಂದ ಮೇಲೆ ತಂದೆಯ ಬಗ್ಗೆ ಮಕ್ಕಳಿಗೆ ಬಹಳಷ್ಟು ಪ್ರೀತಿ ಇರಬೇಕು. ಪ್ರೀತಿ ಅಂದರೆ ನೆನಪು. ಲೌಕಿಕ ಜಗತ್ತಿನಲ್ಲಿ ಮದುವೆ ಆದಾಗ ಪತ್ನಿಗೆ ಪತಿಯ ಬಗ್ಗೆ ಎಷ್ಟೊಂದು ಪ್ರೀತಿ ಇರುತ್ತದೆ. ಈಗ ಪರಮಾತ್ಮ ತಂದೆಯ ಜೊತೆಗೆ ನಿಮ್ಮ ನಿಶ್ಚಿತಾರ್ಥ ಆಗಿದೆ. ನೀವು ಪರಮಾತ್ಮ ತಂದೆಯ ಜೊತೆಗೆ ಈಗ ಮದುವೆಯನ್ನು ಮಾಡಿಕೊಂಡಿಲ್ಲ. ಯಾವಾಗ ನೀವು ವಿಷ್ಣುಪುರಿಗೆ ಹೋಗುತ್ತೀರೋ ಆಗ ಅಲ್ಲಿ ನಿಮ್ಮ ಮದುವೆ ಆಗುತ್ತದೆ. ಮೊದಲು ನೀವು ಶಿವತಂದೆಯ ಬಳಿ ಹೋಗುತ್ತೀರಾ, ನಂತರ ನೀವು ಮಾವನ ಮನೆಗೆ ಹೋಗುತ್ತೀರಾ. ನಿಶ್ಚಿತಾರ್ಥದ ಖುಷಿಯೇನು ಕಡಿಮೆ ಖುಷಿಯಲ್ಲ. ಪರಮಾತ್ಮ ತಂದೆಯ ಜೊತೆಗೆ ನಿಶ್ಚಿತಾರ್ಥವನ್ನು ಮಾಡಿಕೊಂಡಿದ್ದೇವೆ ಅಂದ ಮೇಲೆ ಇದೇನು ಕಡಿಮೆ ಖುಷಿಯ ಮಾತಲ್ಲ. ಈಗ ತಂದೆಯ ಜೊತೆಗೆ ನಿಶ್ಚಿತಾರ್ಥ ಆಗಿದೆ ಅಂದ ಮೇಲೆ ನಮ್ಮ ಬುದ್ಧಿಯಲ್ಲಿ ತಂದೆಯ ನೆನಪು ಪಕ್ಕ ಆಗಿದೆ. ಸತ್ಯುಗದಲ್ಲೂ ಕೂಡ ನಿಶ್ಚಿತಾರ್ಥ ಆಗುತ್ತದೆ. ಆದರೆ ಸತ್ಯುಗದಲ್ಲಿ ಒಮ್ಮೆ ನಿಶ್ಚಿತಾರ್ಥ ಆದ ನಂತರ ಆ ನಿಶ್ಚಿತಾರ್ಥ ಎಂದೂ ಮುರಿದು ಬೀಳುವುದಿಲ್ಲ. ಸತ್ಯುಗದಲ್ಲಿ ಅಕಾಲ ಮೃತ್ಯು ಬರುವುದಿಲ್ಲ. ಕಲಿಯುಗದಲ್ಲಿ ಅಕಾಲ ಮೃತ್ಯು ಬರುತ್ತದೆ. ಈಗ ಮಕ್ಕಳಾದ ನೀವು ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಪವಿತ್ರರಾಗಿ ಇರಬೇಕು. ಬಲೆ ಕೆಲವರು ಪರಮಾತ್ಮ ತಂದೆಯ ಸಮೀಪದಲ್ಲೇ ಇರುತ್ತಾರೆ, ಆದರೂ ಕೂಡ ಅವರ ಉನ್ನತಿ ಆಗುವುದಿಲ್ಲ. ಬಹಳಷ್ಟು ಮಕ್ಕಳು ತಂದೆಯ ಸಮೀಪದಲ್ಲಿ ಇದ್ದರೂ ಕೂಡ ಆ ಮಕ್ಕಳ ಉನ್ನತಿ ಆಗುವುದಿಲ್ಲ. ಯಾರು ತಂದೆಯ ಬಳಿ ಪ್ರೀತಿಯಿಂದ ಬರುತ್ತಾರೋ ಅವರ ಉನ್ನತಿ ಬಹಳಷ್ಟು ಆಗುತ್ತದೆ. ತಂದೆಯ ಬಗ್ಗೆ ಯಾರಿಗೆ ಪ್ರೀತಿ ಇದೆಯೋ ಅಂತಹ ಮಕ್ಕಳ ಉನ್ನತಿ ಆಗುತ್ತದೆ. ತಂದೆಯನ್ನು ನೆನಪು ಮಾಡದೇ ಇದ್ದರೆ ತಂದೆಯ ಬಗ್ಗೆ ಆ ಪ್ರೀತಿ ಇರುವುದೇ ಇಲ್ಲ. ಅಂದ ಮೇಲೆ ತಂದೆಯ ಬಗ್ಗೆ ಯಾರಿಗೆ ಪ್ರೀತಿ ಇಲ್ಲವೋ ಅವರು ತಂದೆ ಕಲಿಸುತ್ತಿರುವಂತಹ ಜ್ಞಾನದ ಶಿಕ್ಷಣವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಭಗವಾನ್ ವಾಚಾಗಿದೆ. ಈಗ ಮಕ್ಕಳಾದ ನೀವು ಎಲ್ಲರಿಗೂ ಸಂದೇಶವನ್ನು ತಿಳಿಸಬೇಕು. ಕಾಮ ಅನ್ನುವಂಥದ್ದು ಮಹಾಶತ್ರು ಆಗಿದೆ. ಕಾಮ ಅನ್ನುವ ಮಹಾಶತ್ರು ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ನೀಡುತ್ತದೆ. ಸತ್ಯುಗದಲ್ಲಿ ನಾವೆಲ್ಲರೂ ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ನೀವು ಪವಿತ್ರ ಆತ್ಮರಾಗಿದ್ದಾಗ ನೀವೇ ಸತ್ಯುಗದಲ್ಲಿ ಮಾಲೀಕರಾಗಿದ್ದೀರಿ. ಪವಿತ್ರ ಆತ್ಮರೇ ಸತ್ಯುಗಕ್ಕೆ ಮಾಲೀಕರಾಗಿದ್ದರು. ಈಗ ನೀವು ಸಂಪೂರ್ಣ ಕೆಳಗಡೆ ಬಿದ್ದು ಕೊಳಕಾಗಿ ಬಿಟ್ಟಿದ್ದೀರಾ. ಈಗ ನೀವು ಕೆಳಗಡೆ ಬಿದ್ದು ಅಪವಿತ್ರ ಆತ್ಮರಾಗಿದ್ದೀರಾ. ಈಗ ಈ ಅಂತಿಮ ಜನ್ಮದಲ್ಲಿ ಪುನಃ ಪವಿತ್ರರಾಗಿ ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವಂತಹ ಕಂಕಣವನ್ನು ನೀವೀಗ ಕ್ಯಾನ್ಸಲ್ ಮಾಡಿಕೊಳ್ಳಿ. ಈಗ ಮಕ್ಕಳಾದ ನೀವು ಯಾವಾಗ ಯೋಗದಲ್ಲಿ ಸ್ಥಿತಾಗಿ ಇಂತಹ ಜ್ಞಾನದ ಮಾತನ್ನು ತಿಳಿಸುತ್ತೀರೋ ಆಗ ಅನ್ಯರ ಬುದ್ಧಿಯಲ್ಲಿ ಜ್ಞಾನದ ಮಾತು ಧಾರಣೆ ಆಗುತ್ತದೆ. ಜ್ಞಾನ ಅನ್ನುವ ಖಡ್ಗದಲ್ಲಿ ಯೋಗದ ಹರಿತ ಇರಬೇಕು. ಮೊದಲನೇ ಮುಖ್ಯ ಮಾತು ಅಂದರೆ ಯೋಗ ಆಗಿದೆ. ಮಕ್ಕಳು ತಿಳಿಸುತ್ತೀರಾ, ಬಾಬಾ ನಿಮ್ಮನ್ನು ನೆನಪು ಮಾಡಲು ನಾನು ಬಹಳಷ್ಟು ಪರಿಶ್ರಮವನ್ನು ಪಡುತ್ತೇನೆ ಎಂದು. ಆದರೂ ಎಲ್ಲೋ ಕೆಲವರು ಮಾತ್ರ ತಂದೆಯ ನೆನಪಿನಲ್ಲಿ ಪರಿಶ್ರಮ ಪಟ್ಟು ಸ್ಥಿತಾಗಲು ಸಾಧ್ಯ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಯೋಗದಲ್ಲಿ ಸ್ಥಿತಾಗಿ ಜ್ಞಾನವನ್ನು ತಿಳಿಸಿ ಎಂದು. ನೀವು ಯೋಗದಲ್ಲಿ ಸ್ಥಿತಾಗಿ ಜ್ಞಾನವನ್ನು ತಿಳಿಸಲು ಪರಿಶ್ರಮವನ್ನು ಪಟ್ಟರೆ ಎಲ್ಲೋ ಕೆಲವರು ಜ್ಞಾನಿಗಳಾಗುತ್ತಾರೆ. ನೆನಪಿನ ಯಾತ್ರೆಯಲ್ಲಿ ನೀವು ಪರಿಶ್ರಮವನ್ನು ಪಡಬೇಕು. ರಾವಣನ ಹಾಹಾಕಾರ ನಿಮ್ಮನ್ನು ವಿಕಾರಿಯನ್ನಾಗಿ ಮಾಡಿದೆ. ರಾವಣನ ಹಾಹಾಕಾರದಿಂದ ನೀವು ವಿಕಾರಿಗಳಾಗಿದ್ದೀರಾ. ಈಗ ನೀವು ನಿರ್ವಿಕಾರಿಯಾಗಿ ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮ್ಮ ಎಲ್ಲಾ ಮನೋಕಾಮನೆ ಪೂರ್ಣ ಆಗುತ್ತದೆ. ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳಷ್ಟು ಆದೇಶವನ್ನು ನೀಡುತ್ತಾರೆ. ಆದರೆ ತಂದೆ ನೀಡುವಂತಹ ಆದೇಶವನ್ನು ಮಕ್ಕಳು ಸರಿಯಾಗಿ ಕ್ಯಾಚ್ ಮಾಡಿಕೊಳ್ಳುವುದಿಲ್ಲ. ಮಕ್ಕಳು ಬೇರೆ ಬೇರೆ ಮಾತಿನಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಮುಖ್ಯ ಮಾತು ಅಂದರೆ ಎಲ್ಲರಿಗೂ ತಂದೆಯ ಪರಿಚಯವನ್ನು ತಿಳಿಸಬೇಕು. ಯಾರು ಸ್ವಯಂ ತಂದೆಯ ನೆನಪನ್ನು ಮಾಡುವುದಿಲ್ಲವೋ ಅವರು ಅನ್ಯರಿಗೆ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಎಂದು ಹೇಗೆ ಹೇಳಲು ಸಾಧ್ಯ? ಇಲ್ಲಿ ನೀವು ಅಸತ್ಯವನ್ನು ಹೇಳಿದರೆ ಆ ಅಸತ್ಯ ಇಲ್ಲಿ ನಡೆಯುವುದಿಲ್ಲ. ನೀವು ಅನ್ಯರಿಗೆ ವಿಕಾರಕ್ಕೆ ವಶ ಆಗಬೇಡಿ ಎಂದು ಹೇಳಿ ನೀವು ಸ್ವಯಂ ವಿಕಾರಕ್ಕೆ ವಶ ಆದರೆ ಅವಶ್ಯವಾಗಿ ನಿಮ್ಮ ಮನಸ್ಸೇ ನಿಮ್ಮನ್ನು ತಿನ್ನುತ್ತದೆ. ಈ ರೀತಿ ಅಸತ್ಯವನ್ನು ಹೇಳುವುದು ಕೂಡ ಮೋಸ ಆಗಿದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮುಖ್ಯ ಮಾತು ಅಂದರೆ ತಂದೆಯ ಪರಿಚಯವನ್ನು ನೀಡುವುದು. ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡರೆ ನೀವು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತೀರಾ. ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇದ್ದರೆ ನೀವು ಯಾವ ಜ್ಞಾನದ ಮಾತನ್ನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಆಂತರ್ಯದಲ್ಲಿ ಒಬ್ಬ ತಂದೆಯನ್ನೇ ನೆನಪು ಮಾಡುತ್ತಾ ತಂದೆಯ ನೆನಪಿನ ಖುಷಿಯಲ್ಲಿ ಸ್ಥಿತಾಗಿ ಅನ್ಯರಿಗೆ ತಂದೆಯ ಪರಿಚಯವನ್ನು ತಿಳಿಸಬೇಕು. ಎಲ್ಲರ ಸಮ್ಮುಖದಲ್ಲೂ ತಂದೆಯ ಮಹಿಮೆಯನ್ನು ತಿಳಿಸಬೇಕು. ಸೆಕೆಂಡ್ ಪಾಯಿಂಟ್, ಆತ್ಮ ಅಭಿಮಾನಿಯಾಗುವಂತಹ ಬಹಳಷ್ಟು ಅಭ್ಯಾಸವನ್ನು ಮಾಡಬೇಕು. ನಾವೀಗ ಬಹಳಷ್ಟು ಮಾತನ್ನು ಮಾತನಾಡಬಾರದು. ಕಳೆದು ಹೋಗಿದ್ದು ಕಳೆದು ಹೋಯಿತು ಎಂದು ತಿಳಿದುಕೊಂಡು ಮೊದಲು ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ನೆನಪಿನ ಯಾತ್ರೆಯ ಸತ್ಯ ಚಾರ್ಟನ್ನು ಇಡಬೇಕು. ಇಂದಿನ ವರದಾನ ಆಗಿದೆ. ಬ್ರಾಹ್ಮಣ ಜೀವನದಲ್ಲಿ ವಿಭಿನ್ನ ಅನುಭವಗಳ ಮೂಲಕ ರಮಣೀಕತೆಯ ಅನುಭವವನ್ನು ಮಾಡುವಂತಹ ಸಂಪನ್ನ ಆತ್ಮರಾಗಿ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯಾತ್ಮರು ವಿಭಿನ್ನತೆಯನ್ನು ಇಷ್ಟಪಡುತ್ತಾರೆ. ಎಲ್ಲ ಮನುಷ್ಯಾತ್ಮರು ತಮ್ಮ ಜೀವನದಲ್ಲಿ ವಿಭಿನ್ನತೆಯನ್ನು ಬಯಸುತ್ತಾರೆ. ಅಂದ ಮೇಲೆ ಇಡೀ ದಿನ ಭಿನ್ನ ಭಿನ್ನ ಸಂಬಂಧ, ಭಿನ್ನ ಭಿನ್ನ ಸ್ವರೂಪದ ವಿಭಿನ್ನತೆಯ ಅನುಭವವನ್ನು ಮಾಡಿ. ಆಗ ನಿಮ್ಮ ಜೀವನದಲ್ಲಿ ರಮಣೀಕತೆಯ ಅನುಭವ ಆಗುತ್ತದೆ. ಬ್ರಾಹ್ಮಣ ಜೀವನ ಅಂದರೆ ಪರಮಾತ್ಮ ತಂದೆಯ ಜೊತೆಗೆ ಸರ್ವ ಸಂಬಂಧದ ಅನುಭವವನ್ನು ಮಾಡುವಂತಹ ಸಂಪನ್ನ ಜೀವನ ಆಗಿದೆ. ಆದ್ದರಿಂದ ಒಂದೇ ಒಂದು ಸಂಬಂಧದಲ್ಲೂ ಕೊರತೆಯನ್ನು ಮಾಡಿಕೊಳ್ಳಬೇಡಿ. ಯಾವುದಾದರೂ ಒಂದು ಸಣ್ಣ ಸಂಬಂಧ ಅಥವಾ ಹಗುರವಾದ ಆತ್ಮದ ಸಂಬಂಧ ನಮ್ಮ ಜೊತೆಗೆ ಮಿಕ್ಸ್ ಆದರೂ ಕೂಡ ಸರ್ವ ಸಂಬಂಧ ಅನ್ನುವಂತಹ ಶಬ್ದ ಸಮಾಪ್ತಿಯಾಗುತ್ತದೆ. ಯಾವುದಾದರೂ ಒಂದು ಸಣ್ಣ ಸಂಬಂಧ ಅಥವಾ ಯಾವುದಾದರೂ ಒಂದು ಹಗುರವಾದ ಸಂಬಂಧ ಅನ್ಯರ ಜೊತೆಗೆ ನಾವು ಜೋಡಣೆ ಮಾಡಿದರೆ ತಂದೆಯ ಜೊತೆಗೆ ಸರ್ವ ಸಂಬಂಧವನ್ನು ಜೋಡಣೆ ಮಾಡುವಂತಹ ಶಬ್ದ ಸಮಾಪ್ತಿಯಾಗಿ ಬಿಡುತ್ತದೆ. ಎಲ್ಲಿ ಸರ್ವ ಸಂಬಂಧ ಇದೆಯೋ ಅಲ್ಲಿ ಸಂಪನ್ನತೆ ಇದೆ. ಆದ್ದರಿಂದ ಸರ್ವ ಸಂಬಂಧವನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡು ಸ್ಮೃತಿ ಸ್ವರೂಪರಾಗಿ ಇಂದಿನ ಶ್ಲೋಗನ್ ಆಗಿದೆ. ತಂದೆಯ ಸಮಾನ ಅವ್ಯಕ್ತ ರೂಪಧಾರಿಯಾಗಿ ಪ್ರಕೃತಿಯ ಪ್ರತಿಯೊಂದು ದೃಶ್ಯವನ್ನು ನೋಡಿ ಆಗ ಏರುಪೇರಿನಲ್ಲಿ ಬರುವುದಿಲ್ಲ. ನಾವೀಗ ಬ್ರಹ್ಮ ತಂದೆಯ ಸಮಾನ ಅವ್ಯಕ್ತ ರೂಪವನ್ನು ಧಾರಣೆ ಮಾಡಿಕೊಂಡು ನಾನು ಅವ್ಯಕ್ತ ಸೂಕ್ಷ್ಮ ದೇವತೆಯಾಗಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತಾಗಿ ಈ ಪ್ರಕೃತಿಯಲ್ಲಿ ನಡೆಯುತ್ತಿರುವಂತಹ ಪ್ರತಿಯೊಂದು ದೃಶ್ಯವನ್ನು ನೋಡಿದಾಗ ಯಾವ ದೃಶ್ಯವನ್ನು ನೋಡಿ ನಮ್ಮ ಮನಸ್ಸು ವಿಚಲಿತಗೊಳ್ಳಲು ಸಾಧ್ಯ ಇಲ್ಲ. ಆಗ ನಾವು ಸದಾ ಖುಷಿಯಲ್ಲೇ ಇರುತ್ತೇವೆ. ಒಳ್ಳೆಯದು. Omshanti.